ಆಸೀನರಾಗಿರುವ ತಕ್ಕಂಥ ಪ್ರಮುಖರೇ ಸಹೋದರ ಸಹೋದರಿಯರೇ ಡಿ ವಿ ಜಿ ಅವ್ರು ಹೇಳ್ತಾರೆ ಕಾರಿರೋಳ್ ಆಗಸದಿ ನಕ್ಷತ್ರ ನೂರಿದ್ದೇನೋ ಮಾನವನ ಕಣ್ಗೆ ಬೇಕೊಂದು ಮನೆ ಬೆಳಕು ದೂರದ ದೈವವಂತಿರಲಿ ಮಾನುಷ ಸಖ ಬೇಡುವುದು ಬಡ ಜೀವ ಅಂತ ದೇವರು ಯಾರೂ ಆಗಿರಲಿ ಕಾಣದೇ ಇರಲಿ ಅಥವಾ ಭಕ್ತಿಭಾವ ಇರಬಹುದು ಆದರೆ ನಮಗೆ ಬೇಕಾಗಿರೋದು ಒಬ್ಬ ಸಹೋದರ ಒಬ್ಬಳು ಸಹೋದರಿ ಆ ಒಂದು ವ್ಯವಸ್ಥೆಯಲ್ಲಿ ನಾನು ಈ ಸಭಾಂಗಣ ನೋಡಿದಾಗ ಬಹಳ ಖುಷಿ ಆಗ್ತದೆ ಯಾಕೆಂದರೆ ಇಲ್ಲಿರುವ ಎಲ್ಲ ಜನರು ಎಷ್ಟು ಇಂಟ್ರೆಸ್ಟಿಂದ ಇಂದ ಒಂದು ವ್ಯವಸ್ಥೆನ ಮಾಡಿದ್ದಾರೆ ಒಂದು ಈ ಒಂದು ಸಭಾ ಸಭಕ್ಕೆ ಒಂದು ಖುಷಿ ಬರುವಂತಹ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅದಕ್ಕೋಸ್ಕರ ನನ್ನ ಧನ್ಯವಾದಗಳು ಇಟ್ಸ್ ವೆರಿ ಇಂಪಾರ್ಟೆಂಟ್ ದಟ್ ಇನ್ ದ ಕೈಂಡ್ ಆಫ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಡಿಸೈನ್ ವರ್ಕ್ ಇನ್ ಆರ್ಕಿಟೆಕ್ಚರ್ ದಟ್ ವಿ ವಾಂಟ್ ಟು ಎಕ್ಸಿಕ್ಯೂಟ್ ದ ರೆಸ್ಟ್ ಆಫ್ ದ ವರ್ಲ್ಡ್ there is an aspiration. there's a beautiful connection that we as indians have. we as people from kannada, kannadigas have. and we as people from south of india have. so even though hemme, especially the, the fact that what we can do to the rest of the world is spectacular, our own practice has been a beautiful example where we've managed to build buildings all around the world, mostly in different parts of the country. and we've been rewarded. ನನ್ನ ಖುಷಿ ಏನಾಗ್ತದೆ ಅಂದರೆ ಈಗಿನ್ನೂ ನಾನು ಒಂದು ವಾರ ಯುರೋಪಿಂದ ವಾಪಸ್ ಬಂದಾಗ ಅಲ್ಲಿ ಗಿನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಅವರು ಸಮಿತಿ ನನ್ನ ಭೇಟಿ ಮಾಡಿ ಮಾತಾಡ್ತಾಯಿದ್ರು ನನ್ನ ಹೆಮ್ಮೆ ಇದುವರೆಗೂ ನಾನು ನೂರ ತೊಂಬತ್ತೆರಡು ದೇಶ ಸುತ್ತಿದ್ದೇನೆ ಈ ವರ್ಲ್ಡಲ್ಲಿ ಒನ್ ನೈಂಟಿ ಟೂ ಕಂಟ್ರೀಸ್ ಇರೋದು ಟೂ ಹಂಡ್ರೆಡ್ ಆ್ಯಂಡ್ ಥರ್ಟಿ ಸಿಕ್ಸ್ ಕಂಟ್ರೀಸ್ ಆ್ಯಂಡ್ ಐಮ್ ಸ್ಟಿಲ್ ಅ ವೆಜಿಟೇರಿಯನ್ ಇದೆ ಈ ಪೂರ್ತಿ ಭೂಮಂಡದಲ್ಲಿ ನಾನೊಬ್ಬನೇ Pure vegetarian who's traveled that many countries. I just thought, as a human, I must share that experience with you. Thank you for the reward and thank you. Thank you.